ಎಸ್ ಹೌದು, ಇನ್ನೇನು ಧಾರಾವಾಹಿ ನೋಡುವಂತ ಸಮಯ ಬಂದೇ ಬಿಡ್ತು. ಭವ್ಯ ಮತ್ತೆ ಕಿರಣ್ ರಾಜ್ ಅವರನ್ನ ಧಾರಾವಾಹಿಯಲ್ಲಿ ನೋಡ್ಬೋದು. ಸೊ ಇದರಲ್ಲಿ ಇವರ ಒಂದು ಲವ್ ಆಗಿರ್ಬೋದು, ಎಲ್ಲವೂ ಕೂಡ ಇರುತ್ತೆ. ಎಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು. ಯಾಕೆಂದ್ರೆ ಕಿರಣ್ ರಾಜ್ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ ಎಂತ ಅದ್ಭುತವಾದಂತ ನಟ ಅಂತ. ಇನ್ನ ಭವ್ಯ ಅವರು ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಸೂಪರ್ ಆಗಿ ನಟಿಸ್ತಾರೆ. ಎಲ್ರಿಗೂ ಕೂಡ ಇಷ್ಟ ಇವರ ಒಂದು ನಟನೆ. ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಡ್ಯಾನ್ಸ್ ವಿಡಿಯೋಸ್ ಆಗಿರ್ಬೋದು, ರೀಲ್ಸ್ ಗಳನ್ನೆಲ್ಲ ಮಾಡ್ತಾ ಇರ್ತಾರೆ ಭವ್ಯ ಅವರು. ಕಿರಣ್ ರಾಜ್ ಅವರು ಸಿನಿಮಾದ ಜೊತೆಗೆ ಕಿರುತೆರೆಗೆ ಬಂದಿದ್ದೆ ಆಶ್ಚರ್ಯ. ಅದ್ಭುತವಾದಂತಹ ಕನ್ನಡ ಧಾರಾವಾಹಿಯಲ್ಲಿ ಈಗ ನಟಿಸೋಕೆ ಶುರು ಮಾಡಿದ್ದಾರೆ. ಶೂಟಿಂಗ್ ನಲ್ಲೂ ಸಹ ಪ್ರತಿದಿನ ಭಾಗಿಯಾಗ್ತಿದ್ದಾರೆ. ಇಬ್ರು ಕೂಡ ಅಷ್ಟೇನೆ ಶೂಟಿಂಗ್ ಅನ್ನ ತುಂಬಾ ಚೆನ್ನಾಗಿ ಲವಲವಿಕೆಯಿಂದ ಮಾಡ್ತಾ ಇದ್ದಾರೆ. ಇನ್ನೇನು ಸೀತಾರಾಮ ಧಾರಾವಾಹಿ ಕೊನೆ ಅಂತ ಕ್ಲೈಮ್ಯಾಕ್ಸ್ ಅಂತಕ್ಕೂ ಕೂಡ ಬಂದೈತಿ. 2 ದಿವಸ ಅಷ್ಟೇ ಬರುವಂತದ್ದು. ನೆಕ್ಸ್ಟ್ ಈಗ ಅದ್ಭುತವಾದಂತ ಕನ್ನಡ ಧಾರಾವಾಹಿ ಅದೇ ಟೈಮ್ಗೆ ಸ್ಟಾರ್ಟ್ ಆಗುತ್ತೆ. ಒಂದು ಪ್ರೈಮ್ ಟೈಮ್ ಅಂತ ಹೇಳ್ಬೋದು. ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅನ್ನ ಪ್ಲೇ ಮಾಡ್ತಾ ಇದ್ದಾರೆ ಕರ್ಣ ಕಿರಣ್ ರಾಜ್ ಅವರು. ಸೊ ಅದರಲ್ಲಿ ಭವ್ಯ ಅವರು ಕೂಡ ಕಾಣಿಸ್ಕೊಂಡಿದ್ದು, ಇಬ್ಬರ ನಡುವೆ ಲವ್ ಕೂಡ ಆಗುತ್ತೆ, ಮದುವೆ ಕೂಡ ಆಗುತ್ತೆ. ಯಾವ ರೀತಿ ಗ್ರ್ಯಾಂಡ್ ಓಪನಿಂಗ್ ತೆಗೆದುಕೊಳ್ಳುತ್ತೆ, ಯಾವ ರೀತಿ ಎಷ್ಟು TRP ಸಿಗ್ಬೋದು, ಎಲ್ಲವನ್ನೂ ಕೂಡ ಕಾದು ನೋಡೋಣ. ನೀವು ಕೂಡ ನೋಡ್ತಾ ಇದ್ರೆ ನಿಮ್ಗೂ ಕೂಡ ಇಷ್ಟನ ಈ ಒಂದು Bhavya Gowda ಬಿಗ್ ಬಾಸ್ ಬಳಿಕ ನೋಡಿ ಒಂದು ಒಳ್ಳೆ ಆಫರ್ ಸಿಕ್ತು. ನಿಜಕ್ಕೂ ಕೂಡ ಸೂಪರ್, ಮೆಚ್ಚಲೇಬೇಕು ಅಂತಾನೆ ಹೇಳ್ಬೋದು.